ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಸರ್ಕಾರದ 5 ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಸಮಾವೇಶದಲ್ಲಿ ಜನಸಾಗರವೇ ಹರಿದು ಬಂದಿತು. ಸಮಾವೇಶದಲ್ಲಿ ಜನಸ್ತೋಮವನ್ನ ಉದ್ದೇಶಿಸಿ ಸಿಎಂ ಮಾತನಾಡಿ, ನಮ್ಮದು ನುಡಿದಂತೆ ನಡೆದ ಸರ್ಕಾರ, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. 12ನೇ ಶತಮಾನದ ಮಹಾನ್ ಮಾನವತಾವಾದಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿ ಅವರ ತತ್ವಗಳ ಆಧಾರದಲ್ಲಿ ನಾವು ಮುನ್ನಡೆಯುತ್ತೇವೆ ಎಂದರು. ವೇದಿಕೆಯಲ್ಲಿ ಹಲವಾರು ಪೂಜ್ಯ ಮಠಾಧೀಶರು, ಜಿಲ್ಲೆಯ ಸಚಿವರು, ಎಲ್ಲ ಶಾಸಕರು, ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಕಾಂದಾರ್ ತಾಳಿಕೋಟಿ, KK2 news.
ಇಲ್ಲಿ ರಾಜ್ಯದಲ್ಲಿ 1,17,00,000 ಮಹಿಳೆಯರಿಗೆ ನಾವು ಈಗ DBT ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ.
ನಿಮ್ಗೆ ಎತ್ತಿಡ್ರಪ್ಪ ಮುಂದೆ.
ಮನೆ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಬಿಜಾಪುರ
13 ತಾಲೂಕು ಸರ್, 13 ತಾಲೂಕು
ಹೇಳಿ,
ಸರ್. ಈಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ನಿಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದೆ ಬರೋಕೆ ನಮಗೆ ಬೆಂಬಲ ಬಿದ್ದಿದ್ದಾರೆ.
ಅವ್ರಿಗೆ ಆಪರೇಷನ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು?
ಇಲ್ಲ,
ಏನಯ್ಯ ಆಪರೇಷನ್ ಅಂದ್ರೆ?
ನಿಮ್ಮ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು, ವಾಪಸ್ಸು ಶಕ್ತಿ ಸೇರಿಸ್ಕೊಳ್ಳೋದು.
ಸೇರಿಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
Sir, next
operation ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಸರ್, ಕೆರೆಗೌಡ ಪ್ರಕರಣ.
ಅವರು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ. ದುಡ್ಡು ಕೊಟ್ಟು ಕೊಂಡ್ಕೊಂಡು
channel to audio.
Majority ಮಾಡ್ಕೊಳ್ಳೋದು. ಹಿಂದೇನೋ 2 ಸಾರಿ ಹಾಗೇನೆ ಮಾಡಿರೋದು. ಯಡಿಯೂರಪ್ಪ ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ 2008ರಿಂದ ಇದೇ ಥರ ಮಾಡ್ಕೊಂಡಿದ್ದಾರೆ. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ? 2003 ಯಾವಾಗ ಗೆದ್ದಿದ್ರು? ಗೆದ್ದಿದ್ರೇನೆ ಯಾವಲ್ಲರೂ? 2008ರಲ್ಲಿ ಗೆದ್ದಿದ್ರ? ಇಲ್ಲ. 2013ರಲ್ಲಿ ಗೆದ್ದಿದ್ರ? ಇಲ್ಲ. 2018ರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ 2003ರಲ್ಲಿ ಮೆಜಾರಿಟಿ ಗೆದ್ದಿತ್ತು, 2018ರಲ್ಲಿ ನಾವು ಸೋತು, ಮತ್ತೆ 2023ರಲ್ಲಿ 136 ಸ್ಥಾನಗಳನ್ನು ಗೆದ್ದು. ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು. ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್, ಕೆರೆಗೌಡ ಪ್ರಕರಣ ವಿಜೇಂದ್ರ ಅವರು CBI ಹಾಕಿದ್ದಾರೆ.
ಯಾರು?
ಮಂಡ್ಯ ಕೆರೆಗೋಡು ಪ್ರಕರಣ ಸಿಬಿಐಗೆ ಒಪ್ಪಿಸ್ಬೇಕಂತ ಹನುಮಂತ ವಿಜೇಂದ್ರ.
ಮಂಡ್ಯ ಕೆರೆಗೌಡ ಪ್ರಕರಣ. ಕೆರೆಗೂಡು. ವಿಜಯೇಂದ್ರ.
ಯಾರು?
ಬಿಜೆಪಿ ರಾಜ್ಯಾಧ್ಯಕ್ಷ
ಸಿಬಿಐ ತನಿಖೆ ಮಾಡಿಸ್ಬೇಕು ಅಂತ ಸರ್. ಹನುಮ ಧ್ವಜ ವಿಚಾರ ಸರ್, ಹನುಮ ಧ್ವಜ ಆ ವಿಚಾರನ ಇದಕ್ಕೆ ಕೊಡ್ಬೇಕಂತ
ಮಂಡ್ಯ
ಸಿಬಿಐ ಎನ್ಕ್ವೈರಿ ಮಾಡಲಿ,
ಸಿಬಿಐಗೆ ಒಪ್ಪಿಸ್ಬೇಕಂತ.
ಸಿಬಿಐ ಎನ್ಕ್ವೈರಿ.
ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ನಿಮ್ಗೆ ಗೊತ್ತದು ನಾಳೆ ಮಂಡ್ಯದ ವಿಚಾರ ನಿಮ್ಗೆ ಏನು ಗೊತ್ತಿದೆ?
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ ಅವ್ರು ಅರ್ಜಿ ಬೇರೆ.
ಮತ್ತೆ ಅದಕ್ಕೆ ಯಾವ ಮಾಡೋದು? ಸಿ, ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ಭಗವಾ ಧ್ವಜ ಹಾರ್ಸಕ್ಕೆ ಹೋಗ್ತಾರೆ. ಇವ್ರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ 143 ಕೋಟಿ ಜನ ಇದ್ದಾರಲ್ಲ, ಆ 143 ಕೋಟಿ ಐಡೆಂಟಿಟಿ ಆಯ್ತಾ?
ಅಣ್ಣ, ಗದ್ದಲ ಮಾಡ್ಬೇಡ್ರಿ.
ಅದಕ್ಕೆ ಅವರು ಅದನ್ನ ಹಾಕ್ಬೇಡಿ ಅಂತ ಹೇಳ್ತಾರಲ್ಲ, ಇವರು ಯಾವ ಭಾರತೀಯರು? ಇವರು ದೇಶಭಕ್ತರು ಅಂತ
ಅಣ್ಣ, ನಿಮ್ಗೆ ಯಾಕೆ ಬಿದ್ದಾಡ್ತೀರ? ಒಂದು ನಿಮಿಷ ತಡಿ ಅಣ್ಣ, ಫ್ರೇಮ್ ಹೋಗಲ್ಲ.
ಮಂಡ್ಯದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋರು ಕಾಶ್ಮೀರದಲ್ಲಿ ಯಾಕೆ ಗೌರವ ಕೊಡಲಿಲ್ಲ ಅಂತ ಅದೊಂದು ಆರೋಪ ಮಾಡ್ತಾರೆ ಬಿಜೆಪಿ.
ಅವ್ರು ಮಾಡಕತ್ತೀರ ಬಿಡು.
ನಾವು ಅಲ್ಲೂ ಕೊಡ್ತೀವಿ, ಇಲ್ಲೂ. ರಾಷ್ಟ್ರಧ್ವಜ ಮಾಡಿದವರು ಯಾರು? 1935ನೇ ಇಸ್ವಿಯಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ? ಭಾರತೀಯ ಜನತಾ ಪಕ್ಷದವ್ರು ಇದ್ರ
ಸರ್, ಕಾರ್ಯಕರ್ತ ಸರ್, ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಯಾವಾಗ ಕೊಡ್ತೀರಿ ಸರ್?
ಈಗ
ಕಾರ್ಯಕರ್ತರಿಗೆ ಸರ್.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.